ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೆಸುತ್ತಿರುವ ಎಂಇಎಸ್ ಮಹಾಮೇಳಾವ್ ಹೆಸರಿನಲ್ಲಿ ಕಿತಾಪತಿ ಮಾಡುತ್ತಿರುವ ಕನ್ನಡಪರ ಹೋರಾಟಗಾರರು ಎಂಇಎಸ್ ವಿರೋಧ ಹೋರಾಟ ಮಾಡಿದರು. ಅಷ್ಟರಲ್ಲಿ ಪೊಲೀಸರು ಕನ್ನಡಪರ ಹೋರಾಟಗಾರರು ಬೆಳಗಾವಿ ಪೊಲೀಸರು ಬಂಧಿಸಿದ್ದಾರೆ. ವರದಿ ಗೌಸ್ ಸನದಿ, Vijayashakti News, ಬೆಳಗಾವಿ.
ಇಲ್ಲ ಇಲ್ಲ ಇಲ್ಲ, ಇನ್ನೂ ಇಲ್ಲ, ಇವಾಗ ಮಾಡ್ತಾ ಇದ್ದೀನಿ.
ಈಗ ನಮಗ ದಯವಿಟ್ಟು ಕೈ ಮುಗಿತೇವೆ. ನಾವು ಏನ್ ಮಾಡ್ತಾ ಇಲ್ಲ, ಕೇಳ್ರಿ ಇಲ್ಲ, ಕೇಳ್ರಿ. 2 ಮಿನಿಟ್, 2 ಮಿನಿಟ್ ಕೇಳ್ರಿ ಇಲ್ಲ, ಕೇಳ್ರಿ, ಕೇಳ್ರಿ ಇಲ್ಲ. ಇಲ್ಲ, ನಾ ಹೇಳೋ ಮಟ್ಟ ಒಂದ್ ಇಲ್ಲ, 2 ಮಿನಿಟ್ ಹೇಳೋ ಮಟ್ಟ ಅವ್ರು ಕೇಳ್ರಿ. ನಾವೇನ್ ಮಾಡ್ತಾ ಇಲ್ಲ, ನಾವು ಯಾರಿಗೂ ಇದನ್ನೇ ಮಾಡ್ತಾ ಇಲ್ಲ. ಆ ಥರ ಅಲ್ಲೇ ನಾವು ಬರೀ ಕಾರ್ಯಕ್ರಮ ಮಾಡ್ತೇವೆ ಅಂತ ನಾವ್ ಹೇಳಿದ್ವಿ. ಅಲ್ಲಿ ಕಾರ್ಯಕ್ರಮ ಇವತ್ತು ನಾವು ಕಾರ್ಯಕ್ರಮದಕ್ಕೆ ನಮ್ಗೆ ನೀವು ಅವಕಾಶ ಕೊಡೋದಿಲ್ಲ ಅಂದ್ರೆ ಹೆಂಗ್ ಸರ?
ಎಲ್ಲಿ ಕಾರ್ಯಕ್ರಮ? ಅಲ್ಲಿ ಯಾವ್ದು ಕಾರ್ಯಕ್ರಮ ಇಲ್ಲ, ಅಲ್ಲೆಲ್ಲ ಆಗೈತೆ ನಡ್ರಿ.
ಸೈಡ್ ಹಾಕ್ತೇನ್ರಿ, ಸೈಡ್ ಹಾಕ್ತೇವೆ. ಗಪ್ ಹಿಂಗ್ ಜಗ್ಗಿರಿ ಅಂದ್ರೆ ಹೆಂಗ? ಹಾಕ್ತೇನೆ, ಸೈಡ್ ಹಾಕ್ತೇನೆ, ಜಗ್ಗಿಲ್ಲ, ಸೈಡ್ ಹಾಕ್ತೀನೋ. ಆದ್ರ
ಏ ನಿಲ್ಸಲ್ಲ.
ದಯವಿಟ್ಟು ಇವತ್ತು ಪೊಲೀಸ್ ಇಲಾಖೆಯವರು ನಮ್ಮನ್ನ ಅರೆಸ್ಟ್ ಮಾಡಕ್ ಹೋಗ್ಬೇಡ್ರಿ. ಅಲ್ಲ ಕೇಳ್ರಿ, ಯಾಕಂದ್ರೆ.
ನಾಡದ್ರೋಹಿ ಎಂಇಎಸ್ ಪುಂಡರಿಗೆ, ನಾಡದ್ರೋಹಿ ಎಂಇಎಸ್ ಪುಂಡರಿಗೆ, ನಾಡದ್ರೋಹಿ ಎಂಇಎಸ್ ಪುಂಡರಿಗೆ, ಎಂಇಎಸ್ ಪುಂಡಗಳಿಗೆ. ಸರ, ಇವತ್ತು ನೋಡ್ರೆ ಎಂಇಎಸ್ ಬಗ್ಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಸರ್ಕಾರದ ವಿರುದ್ಧವಾಗಿ ಎಂಇಎಸ್ ಸಂಘಟನೆಯವರು ಸರ್ಕಾರ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ
ಇವತ್ತು ನಾಡದ್ರೋಹಿ ಎಂಇಎಸ್ ಹಾಗೂ ಶಿವಸೇನೆ ಈ ಪುಂಡರು ಮತ್ತು ಅಧಿವೇಶನ ಸಂದರ್ಭದಲ್ಲಿ ಮಹಾಮೇಳವನ್ನು ಮಾಡಕ್ಕ ಮುಂದಾಗಿದ್ರು. ಇವತ್ತು ನಮ್ಮ ಪೊಲೀಸ್ ಇಲಾಖೆಯವರು ನೇರವಾಗಿ ಅವ್ರನ್ನ ಬಗ್ಗಿಸಿದ್ದಾರೆ. ಅವ್ರನ್ನೆಲ್ಲಾರನ್ನೂ ಅರೆಸ್ಟ್ ಮಾಡಿ ಒಳಗೆ ಹಾಕುವಂತ ಕೆಲಸ ಮಾಡಿದ್ದಾರೆ. ನಾವು ಪೊಲೀಸರಿಗೆ ಬಹಳ ತುಂಬಾ ಅಭಿನಂದನೆಗಳು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ಹೋರಾಟ ನಾವು ಆದ ಜಾಗದಲ್ಲಿ ಹೋಗಿ ಎಲ್ಲ ಕನ್ನಡ ಸಂಘಟನೆ ಒಕ್ಕೂಟಿಂದ ಹೋಗ್ಕೊಂಡು ನಾವು ಆ ಜಾಗದಲ್ಲಿ ಕಾರ್ಯಕ್ರಮವನ್ನು ಮಾಡ್ಬೇಕನ್ನೋದು ನಾವು ಉದ್ದೇಶನ ಇಟ್ಕೊಂಡಿದ್ವಿ. ನಾವು ಅಲ್ಲಿ ಹೋಗ್ಬೇಕನ್ನೋದಕ್ಕನೆ ನಮ್ಮನ್ನು ಅರೆಸ್ಟ್ ಅನ್ನು ಮಾಡ್ಕೊಂಡು ಆಮೇಲೆ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟಿದ್ದಾರೆ. ಹಾಗಾಗಿ ಮಹಾರಾಷ್ಟ್ರದಲ್ಲಿ ಆ ವಿಜೇಂದ್ರ ಅಂತ ಹೇಳ್ಕಾಟು ಬಹಳಷ್ಟು ಜನರಿಗೆ ತೊಂದರೆ ಕೊಡುವಂತ ಕೆಲಸ ಮಾಡ್ತಾರೆ. ನಾವು ಮನಸ್ಸು ಮಾಡಿದ್ರೆ ಅವರು ಇಲ್ಲಿ ಯಾರು ಉಳಿಯೋದಿಲ್ಲ, ಆ ರೀತಿ ಮಾಡ್ತೇವೆ. ಅದಕ್ಕಾಗಿ ಜನರಿಗೆ ತೊಂದರೆ ಕೊಡಬಾರ್ದು ಅನ್ನುವಂತ ನಮ್ಮ ಉದ್ದೇಶ. ಬಸ್ಗಳು ಬಂದ್ ಮಾಡುದು, ಬಸ್ ಮೇಲೆ ಅದು ಜೈ ಮರಾಠ ಅಂತ ಬರುದು, ಮತ್ತು ಅದು ಮರಾಠಿ ಒಳಗೆ ಬರೆದು ಕೊಡುವಂತ ಈ ರೀತಿ ಮಾಡ್ತಾನ. ನಾವು ಮಾಡೋದು 10 ನಿಮಿಷನೂ ಹಚ್ಚೋದಿಲ್ಲ. ನಾವು ಮಾಡಕ್ ಕುಂತ್ರೆ ಬಹಳ ದೊಡ್ಡ ಆಗ್ತಿದೆ. ಅದಕ್ಕಾಗಿ ಜನರಿಗೆ ತೊಂದರೆ ಕೊಡಬಾರ್ದು ಅನ್ನುವಂತ ನಮ್ಮ ಉದ್ದೇಶವಾಗಿ ಹೇಳ್ತಾ ಇದೀವಿ. ನೋಡು, ನೀ ಏನಾದ್ರೂ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಬಸ್ ಬರುವವರ ಮೇಲೆ ಏನಾದ್ರು ದಾಳಿ ಮಾಡಿದ್ರು ಕೂಡ ನೀನು ಗಂಡಸ್ತನ ಇದ್ರೆ ಬೇಕಾದ್ರೆ ಯಾವ ಬಾರ್ಡರ್ ಮಟ್ಟ ಬರ್ತೀವಿ ಬಾ, ಬೇಕಾದ್ರೆ ನಾವು ಬರ್ತೇವೆ, ನಮ್ಮ ಜೊತೆ ಇದನ್ನ ಮಾಡ್ಕೊಳ್ಳಿ. ನೀವೇನಾದ್ರೂ ಬಸ್ ಬಂದ್ ಮಾಡು ಅಂತ ಮಾಡುದು, ಬಸ್ ಮೇಲೆ ಅದು ಜೈ ಮರಾಠಿ ಅಂತ ಬರೀದು, ಸರ್ಕಾರ ವಿರುದ್ಧವಾಗಿ ಮಾಡ್ಬೇಕಾದ್ರೆ ನಿನಗೆ ಬೇಡ ಅನ್ನೋಂಗಿಲ್ಲ. ನಿನ್ ಕರ್ನಾಟಕ ಸರ್ಕಾರ ನಿನಗ ಅನುಮತಿ ಕೊಡ್ತಾ ಇಲ್ಲಲ್ಲ.
ಸರ್, ಈಗ ಅಧಿವೇಶನ ಅವ್ರಿಂದ ಈಗ ಒಳ್ಳೆ ರೀತಿಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ಸರ್ಕಾರ ಒಂದು ಅಧಿವೇಶನವನ್ನ ಮಾಡಿ ಇಲ್ಲಿರುವಂತ ಸಮಸ್ಯೆಗಳನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈ ಮರಾಠಿಗರು ಎಲ್ಲೋ ಒಂದು ಕಡೆ ಖ್ಯಾತಿಯನ್ನ ತೆಗೆಯುವಂತ ಕೆಲಸ ಮಾಡಿ, ಅಂದ್ರೆ ಸ್ಟಾರ್ಟ್ ಅಂದ್ರೆ ಅಧಿವೇಶನ ದಿನವೇ ಏನು ಆರಂಭ ಇವರಿಂದನೇ ಆಗ್ಬೇಕಾ ಅಂತ ಸರ್ಕಾರ ಇದ್ರ ಬಗ್ಗೆ ಯಾಕೆ ಕ್ರಮ ತಗೋತಾ ಇಲ್ಲ?
ಯಾವುದು ಸರ್ಕಾರ ಇರ್ಬೋದು, ಬಿಜೆಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, JDS ಸರ್ಕಾರ ಇರ್ಬೋದು, ಈ ಯಾವುದು ಸರ್ಕಾರ ಕೂಡ ಬಂದ್ರು ಇವ್ರು ವಿರುದ್ಧವಾಗಿ ಇವ್ರು ಮಾಡ್ತಾರ. ಇದು ಮೊದಲನೇದಾಗಿ ಸರ್ಕಾರಕ್ಕೆ ಮೊದಲು ಬುದ್ಧಿ ಬರ್ಬೇಕು. ಸರ್ಕಾರ ವಿರೋಧವಾಗಿ ಮಾಡ್ತಾರಂದ್ರೆ ಇಂಥವ್ರನ್ನು ಗಡಿಪಾರು ಮಾಡುವಂತ ಈ MES ಸಂಘಟನೆ ಬ್ಯಾನ್ ಮಾಡ್ಬೇಕಂತ ನಮ್ದು ಉದ್ದೇಶ ಹೋರಾಟ ಇದೆ. ಅವ್ರು ಬ್ಯಾನ್ ಆಗುದಿಲ್ಲ, ಅಲ್ಲಿ ಮಟ್ಟ ನಾವು ಹೋರಾಟ ನಿಂದ್ರೋದಿಲ್ಲ. ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಡ ಹೇಳಿದ್ರು, ಈಗಿನ ಸರ್ಕಾರ ಹೇಳಿದಕ್ಕಿಂತ ನಾವು ಅಧಿಕಾರಕ್ಕೆ ಬಂದ ನಂತರ ಅವರು 2 ದಿನದಲ್ಲಿ ನಾವು ಸಂಘಟನೆ ಬ್ಯಾನ್ ಮಾಡ್ತೇವೆ, ನಿಷೇಧ ಮಾಡ್ತೇವೆ ಅಂತ ಹೇಳಿದ್ರು. ನೀವು ಸರ್ಕಾರ ಬಂದು 2.5 ವರ್ಷ ಆದ್ರೂ ಕೂಡ ನೀವು ಇನ್ನಾದ್ರೂ ಏನ್ ಮಾಡ್ತಾ ಇಲ್ಲ, ನಿಮ್ಮ ವಿರೋಧವಾಗಿ ಮಾಡ್ತಾರ. ನೀವು ನೋಡ್ಕೊಂತ ಕುಂದ್ರು ಅಂತ ಕೆಲಸ ಇವ್ರನ್ನೆಲ್ಲಾರನ್ನು ಬಗ್ಸುವಂತ ಕೆಲಸ ಮಾಡಿ ಇವ್ರಿಗೆ ಗೇಲ್ಗೆ ಹಾಕುವಂತ 2 ತಿಂಗಳು 3 ತಿಂಗಳು ಗೇಲ್ಗೆ ಹಾಕುವಂತ ಮಾಡ್ಬೇಕಾಗಿತ್ತು.
ಅಲ್ಲ ಸರ್, ಈಗ ಕನ್ನಡ ಪರ ಹೋರಾಟಗಾರ ರಾಜ್ಯಾಧ್ಯಕ್ಷರಿದ್ದಾರೆ, ಅಲ್ಲಿ ಒತ್ತಡ ಹಾಕುವಂತ ಕೆಲಸ ಮಾಡುವರ ಯಾಕೆ ಅವರು ಕೂಡ ಏನೋ ಹೆದರಿಕೆ ಇದೆಯಾ ಕನ್ನಡ ಪರ ಹೋರಾಟಗಾರ ರಾಜ್ಯಾಧ್ಯಕ್ಷರಿಗೆ?
ಇಲ್ಲ ಇಲ್ಲ, ಅಲ್ಲಿ ನಮ್ಮ ನೋಡ್ರಿ, ನಮ್ಮ ಮಾತ್ರ ಎಲ್ಲಾ ಕನ್ನಡ ಪರ ಸಂಘಟನೆಯವ್ರದ್ದು ಅಲ್ಲಿ ಬೆಂಗಳೂರಲ್ಲಿ ಇದ್ದಾರೆ. ಅಲ್ಲಿಂದ ಅವ್ರು ಏನ್ ಮಾಡ್ತಾರ ಅನ್ನೋದು ನಮ್ಗೆ ಗೊತ್ತಿಲ್ಲ. ನಮ್ದು ಮಾತ್ರ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ್ಣದಿಂದ ಅಧಿವೇಶನ ಸಂದರ್ಭದಲ್ಲಿ ಬರ್ತೇವೆ ಅಂತಂದಿದ್ರು ಅವರು. ಇಲ್ಲಿ ಬಂದ ಕೂಡಲೇ ಇಲ್ಲೇ ಬಂದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತಿದ್ರು ಅಂತ ಈ ಮಾತನ್ನು ಅಲ್ಲೇ ನಮ್ಮ ಗೌಡ್ರನ್ನು ಮಾತಾಡಿದ್ರು. ಆದ್ರೆ ನಾವು ಬೇಡ ಅಂತಂದ್ವಿ. ಇಲ್ಲಿ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಯ ಒಕ್ಕೂಟಿಂದ ಕುಡ್ಕೊಂಡು ನಾವು ಅವ್ರನ್ನ ಪಾಠ ಕಲಿಸ್ತೇವೆ ಅಂತ ನಾವ್ ಹೇಳಿದ್ವಿ. ಬೆಂಗಳೂರಲ್ಲಿ ಅವ್ರು ಮಾಡೋದಕ್ಕೆ ದೊಡ್ಡ ಮಾತಿಲ್ಲ, ಅಲ್ಲಿ ಸುವರ್ಣ ಸೌಧೆಗೂ ಮುತ್ತಿಗೆ ಹಾಕಿ ಅಲ್ಲೂ ಮಾಡಿದಾರ. ಆದ್ರೂ ಬೆಳಗಾವಿಯಲ್ಲಿ ಅಧಿವೇಶನದಲ್ಲಿ ಬಂದು ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೇನೆ ಅಂತ ಹೇಳಿದ್ರು. ಈಗ ಅಲ್ಲೂ ಕನ್ನಡ ಪರ ಸಂಘಟನೆ ಒಕ್ಕೂಟಿಂದ ಮಾತಾಡ್ಕೊಂಡು ಈಗ ಏನ್ ತೀರ್ಮಾನ ತಗೊಂತಾರಲ್ಲ ಅವ್ರ ಜೊತೆಗೆ ನಾವು ಇಲ್ಲೂ ಎಷ್ಟು ಕನ್ನಡ ಪರ ಸಂಘಟನೆಗಳದಾವೆ, ನಾವು ಮತ್ತು ಸೇರ್ಕೊಂಡು ಏನ್ ಸುವರ್ಣ ಸೌಧೆಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೇನೆ ಅಂತ ಹೇಳಿದಾರಲ್ಲ, ನಾವು ಮಾಡೇ ಮಾಡ್ತೇವೆ ಅನ್ನೋದು ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ.